ಪಾವನಾತ್ಮರೇ, ಧನ್ಯಾತ್ಮರೇ, ನಿಮ್ಮೆಲ್ಲರಲ್ಲಿಯೂ ಅನಂತ ಶರಣು ಶರಣಾರ್ಥಿಗಳು. ಕೈವಲ್ಯ ಪದ್ಧತಿ ಅಂತ ಗ್ರಂಥದ ಹೆಸರಿಟ್ಟರು, ಶಿರೋನಾಮೆ. ಗ್ರಂಥದ ಶಿರೋನಾಮ ಏನು? ಕೈವಲ್ಯ ಪದ್ಧತಿ. ನಿಜಗುಣರಂದರು ಮುಕ್ತಿ ಯಾರಿಗೆ ಬೇಕಾಗ್ಯದ ಅವ್ರು ಈ ದಾರ್ಯಾಗ ಹೋದ್ರೆ ಮುಕ್ತಿ ಆಗ್ತದ. ಅದಕ್ಕೆ ದಾರಿ ಮಾಡ್ಕೊಡ್ಲತ್ತಿನ್ನ ಹೆಂಗ ರೋಡ್ ಮಾಡ್ತಾರಲ್ಲ ಊರಿಂದ ಊರಿಗೆ ಸಂಪರ್ಕ ಸಾಧಿಸ್ಲಿಕ್ಕೆ, ಭವದೊಳಗಿರುವ ಜೀವಿ ಮುಕ್ತಿಯ ಶ್ರೀನಗರವನ್ನ ಪ್ರವೇಶ ಮಾಡ್ಬೇಕಾದ್ರ ಇವನಿಗೆ ರೋಡ್ ಮಾಡ್ಕೊಡ್ಲತ್ತೀನಿ ಅನಾಯಾಸವಾಗಿ ಅಲ್ಲಿಗೆ ಹೋಗ್ಲಿಕ್ಕೆ. ಇದಕ್ಕ ಕೈವಲ್ಯ ಪದ್ಧತಿ ಅಂತ ಹೆಸರಿಟ್ಟು ಅದರೊಳಗ ಆರಂಭದೊಳಗ ಸೂತ್ರ ಪದ್ಯವನ್ನ ಬರೀತಾ ಇದಾರ. ಕೈವಲ್ಯ ಪದ್ಧತಿ ಉದ್ಘಾಟನೆ ಎದರಿಂದ ಆಯ್ತದ? ಭಗವದ್ಗೀತೆ ಉದ್ಘಾಟನೆ ಎದರಿಂದ ಆಯ್ತದ? ಧೃತರಾಷ್ಟ್ರ ಉವಾಚ ಉದ್ಘಾಟನೆ ಆಯ್ತದ. ಧೃತರಾಷ್ಟ್ರನಿಂದ ಭಗವದ್ಗೀತಾ ಉದ್ಘಾಟನೆ ಆಯ್ತದ. ಧೃತರಾಷ್ಟ್ರ ಉವಾಚ, ಸಂಜಯನಿ ಕೇಳ್ತಾ ಇದ್ದಾನೆ, ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತ ಯುಯುತ್ಸವಾಹ ಮಾಮಕಃ ಪಾಂಡವಾಶ್ಚೈವ ಕಿಮ ಕುರ್ವತ ಸಂಜಯ ಅಂದಾಗ ಭಗವದ್ಗೀತೆ ಉದ್ಘಾಟನೆ ಆಗ್ತದ ಧೃತರಾಷ್ಟ್ರನಿಂದ. ಕೈವಲ್ಯ ಪದ್ಧತಿ ಉದ್ಘಾಟನೆ ಆಗ್ತದ ಶ್ರೀ ಗುರುವಿನಿಂದ. ಶ್ರೀ ಗುರು ವಚನೋಪದೇಶವನ್ನಾಲಿಸಿದಾಗಳಹುದು ನರರಿಗೆ ಮುಕುತಿ. ಇದರ ಮೇಲೆ ಹೆಂಗ ಫೌಂಡೇಶನ್ ಮೇಲೆ ಬಿಲ್ಡಿಂಗ್ ನಿಂದಿರ್ತದಲ್ಲ, ಶ್ರೀ ಗುರು ವಚನೋಪದೇಶವನ್ನಾಲಿಸಿ ಪದ್ಯದ ಮೇಲೆ ಮುಕ್ತಿ ಎನ್ನುವ ಮಂಟಪ ನಿಂತದ. ಅಂದಮೇಲೆ ಎಷ್ಟು ಮಹತ್ವ ಇರಬೇಕು ಗುರುವಿಂದ ವಿಚಾರ ಮಾಡ್ರಿ. ಅದರ ಸಲುವಾಗಿ ಬಹಳ ಸುಂದರವಾದ ಮಾತು. ನನ್ನ ಕಳಕಳಿ ಇಷ್ಟೇ, ಯಥಾರ್ಥವಾದ ವಿವೇಚನೆಗೆ ನಾವು ತೊಡಗಬೇಕು, ಸತ್ಯವನ್ನ ತಿಳ್ಕೊಲಿಕ್ಕೆ ಪ್ರಯತ್ನ ಮಾಡಬೇಕು. ಸತ್ಯ ತಿಳ್ಕೊಬೇಕಂದ್ರೆ ಯಾರ್ದಾರ ಮನಸ್ಸಿಗೆ ಸ್ವಲ್ಪ ವ್ಯತ್ಯಾಸ ಆಯ್ತಿರಬೇಕು, ಕ್ಷಮ ಇರಲಿ. ನಾ ಇದ್ದ ಮಾತನ್ನ ಹೇಳಕ್ಕೆ ಪ್ರಾರಂಭ ಮಾಡೀನಿ. ಸಮರ್ಥ ರಾಮದಾಸ್ ಸ್ವಾಮಿಗಳು 17 ಪ್ರಕಾರ ಗುರು ಹೇಳ್ಯಾರ. ಶ್ರೀ ಗುರು ಅಂತ ಶಬ್ದ ಇಟ್ಟಾರಲ್ಲ, ಗುರುವಚನೋಪದೇಶವನ್ನಾಲಿಸಿದಾಗಳವುದು ನರರಿಗೆ ಮುಕ್ತಿ ಅಂದ್ರೆ ನಮ್ಮ ತಕರಾರೇ ಇದ್ದಿಲ್ಲ. ಗುರುವಚನೋಪದೇಶವನ್ನಾಲಿಸಿದಾಗಳಹುದು ನರರಿಗೆ ಮುಕ್ತಿ ಅಂದ್ರ ಗುರುಗಳ ಬಗ್ಗೆ ವಿಚಾರ ಮಾಡೋ ಪ್ರಶ್ನೆನೇ ಇದ್ದಿಲ್ಲ ನಮಗೆ. ಶ್ರೀ ಅನ್ನ ಒಂದು ಶಬ್ದ ನಿಟ್ಟು ನಿಜಗುಣರು ಗಡಬಡ ಮಾಡಿಟ್ಟರು. ಅಂದ್ರೆ ಶ್ರೀ ಗುರು ಅಂತ ಯಾರಿಗೆ ಅನ್ಬೇಕು? ಬೈಫರ್ಕೇಶನ್ ಮಾಡಿದ್ರು ಅವ್ರು. ಶ್ರೀ ಗುರು ಅವ ಗುರು ಗುರು ಆಗಿರಬಾರ್ದು, ಬರೀ ಗುರು ಆಗಿರಬಾರ್ದು, ಅವ ಶ್ರೀ ಗುರು ಆಗಿರ್ಬೇಕು. ಅಂದ್ರೆ ಇದು ಎಷ್ಟು ಮಜಾ ಮಾಡಿದ್ರು ನೋಡ್ರಿ. ಗುರುಗಳದಿಂದ ವ್ಯಾವರ್ತ ಮಾಡಿ ಬೇರ್ಪಡಿಸಿ ತೋರ್ಸಕ್ ಚಾಲು ಮಾಡ್ಯಾರ. ಅವ ಶ್ರೀ ಗುರು ಇರ್ಬೇಕು, ಅವನಿಂದ ಮುಕ್ತಿ ಆಯ್ತದ, ಅವನ ಮಾತಿನಿಂದ ಮುಕ್ತಿ ಆಗ್ತದ. ನಿಜಗೊಂಡ್ರೆ ಹೇಳ್ಯಾರ ಗುರುಗಳು ಏಸು ನಮನ ಅಂದ್ರೆ ಕೈವಲ್ಯ ಪದ್ಧತಿ ಜ್ಞಾನ ಪ್ರತಿಪಾದನಾ ಸ್ಥಳದೊಳಗ ಆರು ತೆರನಾದ ಭಾವುಕರಿಗನುಗುಣವಾಗಿ ತೋರುವ ಗುರುಕುಲದ ಇರವನು ಪೇಳುವೆನು ನಾನು ಇಂತು ಒಲಿದು ಅಂತ 6 ಪ್ರಕಾರ ಗುರುಗಳ ಲಕ್ಷಣವನ್ನ ಹೇಳಿದ್ದಾರೆ. ಅದೇ ನಿಜಗುಣ ಶಿವಗಳು ವಿವೇಕ ಚಿಂತಾಮಣಿಯೊಳಗ 8 ಪ್ರಕಾರ ಗುರುಗಳು ಅಂತ ಹೇಳಿದ್ದಾರೆ. ಮತ್ತೊಂದು ಕಡೆ 24 ಪ್ರಕಾರ ಗುರುಗಳು ಅಂತ ತಿಳ್ಕೊಂಡು ಹೇಳ್ಯಾರ. ಮತ್ತೊಂದು ಕಡೆ 32 ಪ್ರಕಾರ ಗುರುಗಳು ಅಂತ ಹೇಳಿದ್ದಾರೆ. ಚನ್ನ ಬಸವಣ್ಣನವರು 3 ಪ್ರಕಾರ ಗುರುಗಳಂತ 3 ರೀತಿಯ ಗುರುಗಳನ್ನ ಹೇಳಿದಾರ. ಸಮರ್ಥ ರಾಮದಾಸ್ ಸ್ವಾಮಿಗಳು 17 ಪ್ರಕಾರದ ಗುರುಗಳನ್ನ ಹೆಸರಿಸಿದ್ದಾರೆ ದಾಸಬೋಧದೊಳಗೆ. ಬಹಳ ಸುಂದರವಾದ ಮಾತನ್ನ ಹೇಳಿ, ಏಕ ಗುರು, ಏಕ ಮಂತ್ರ ಗುರು, ಐಕಾ ಗುರು, ಅಥವಾ ಏಕಗುರು, ಏಕ ಮಂತ್ರಗುರು, ಏಕ ಯಂತ್ರಗುರು, ಏಕ ತಂತ್ರಗುರು, ಏಕ ವಸ್ತಾದ ಗುರು, ಏಕ ರಾಜಗುರು ಮಣತಿ ಜನೆ. ಹಿಂಗ ಜಗತ್ತಿನೊಳಗ ಈ ಕುಸ್ತಿಗೆ ವಸ್ತಾದ ಗುರು ಅಂದ್ರೆ ಕುಸ್ತಿ ಅದು ಕಲಿಸ್ತಾರಲ್ಲ ಅವನು ಗುರುನೇ. ಹಿಂಗೆ ಎಣಸ್ಕೊತ ಬಂದಾರ ಅವ್ರು ಗುರುಗಳದು. ಏಕ ಕುಲಗುರು, ನಾ ನಿಮ್ಮ ಕುಲಗುರು ಇದ್ದ ಅಂತಾರಲ್ಲ, ಏಕ ಕುಲಗುರು. ಏಕ ಮಾನಿಲಾ ಗುರು, ಒಬ್ಬ ತನಗೆ ತಾನೇ ಗುರು ಅಂತ ತಿಳ್ಕೊಂಡಿರ್ತಾನಂತ, ತನ್ನ ಹೆಸರೇ ಗುರು ಅಂತ ಇಟ್ಕೊಂಡಿರ್ತಾರೆ. ಹಿಂಗೆ ಎಷ್ಟೋ ಮಂದಿ ಅವ ಸ್ವಾಭಾವಿಕ ಗುರು ಅದನ್ನು. ಏಕ ಏನು ಏಕ ಮಾನಿಲಾ ಗುರು. ಏಕ ವಿದ್ಯಾಗುರು, ಶಾಲೆಗೆಲ್ಲ ಓದಿಸ್ತಾರಲ್ಲ ಆ ವಿದ್ಯೆ ಈ ವಿದ್ಯೆ ಅನಂತ ವಿದ್ಯೆಗಳದಾವು, ಆ ವಿದ್ಯೆಯನ್ನು ಕಲಿಸುವಂತ ಗುರು. ಏಕ ಕುವಿದ್ಯಾ ಗುರು. ಕುವಿದ್ಯಾ ಗುರು ಅಂದ್ರೆ ಭಾನಮತಿ ತೇಗಮತಿ ಕಲಸವನು ಗುರುನೇ. ಅಂದ್ರೆ ಅವ ಕಲಸವ ಯಾವ, ಅವನಿಗೆ ನಿಜಗೊಂಡ್ರು ನಿಷಿದ್ಧ ಗುರು ಅಂತ ಕರೆದರು. ಮೇಲೆ ನರಕವ ನೈದಿಸುವನೇ, ನಿನಗೆ ಸತ್ತ ಮೇಲೆ ನಾನ್ ಸ್ಟಾಪ್ ನರಕಕ್ಕೆ ಒಯ್ತಾನ, ನಿನಗೆ ಮಾಡ್ಲಾರ್ದ ಪಾಪದ ವಿದ್ಯೆಯೆಲ್ಲ ಕಲಿಸ್ತಾನ. ಅದರ ಸಲುವಾಗಿ ಏಕ ಕುವಿದ್ಯಾ ಗುರು. ಏಕ ಅಸದ್ಗುರು, ಇವ ಸದ್ಗುರು ಅಲ್ಲ, ಅಸದ್ಗುರು ಅದನ, ಸದ್ಗುರು ಅಲ್ಲಿವ. ಏಕ ಯಾತಿ ಗುರು, ದಂಡಕರ್ತ. ಅದರ ಸಲುವಾಗಿ ಈ ರೀತಿ ಗುರುಗಳಾದಾರ. ಏಕ ಮಾತಾ ಗುರು, ತಾಯಿನೂ ಗುರುನೇ ಆದಾಳ. ಪಿತಾ ಗುರು, ಏಕ ರಾಜ ಗುರು, ಏಕ ದೇವ ಗುರು, ದೇವರಿಗೂ ಗುರು ಅಂತ ಕರೀತಾರ. ಏಕ ಬೋಲಿಜೆ ಜಗದ್ಗುರು, ಮತ್ತು ಇವರೆಲ್ಲರ್ಕಿಂತ ಮ್ಯಾಲ ಮತ್ತೊಬ್ಬ ಜಗದ್ಗುರು, ಏಕ ಜಗದ್ಗುರು. ಜಗದ್ಗುರು ಅಂತ ಯಾರಿಗನಬೇಕು ಅಂದ್ರೆ ಭಾಳ ಚಂದ ಬರೆದ್ರವರು. ಸಕಲ ಕಲಾ ಸಂಪನ್ನನಾಗಿರುವವನಿಗೆ ಜಗದ್ಗುರು ಅನ್ಬೇಕು. ಉಪನಿಷತ್ತಿನೊಳಗ ಸಕಲ ಕಲಾ ಸಂಪನ್ನನಾದವ ಪರಮಾತ್ಮ ಒಬ್ಬನೇ ಆದಾನ. ಹ್ಯಾಂಗ ಚಂದ್ರನೊಳಗ 16 ಕಲೆಗಳಾದವು, ಷೋಡಶ ಕಲಾ, ಇದ್ರೊಳಗ ಕಲೆಗಳನ್ನ ಹೇಳಿದಾರ. ಗುರುವಿನೊಳಗ ಏನಿರಬೇಕು, ಸಿದ್ಧಾರೂಢಪ್ಪನ ಚರಿತ್ರೆ ಓದಿದವ್ರಿಗೆ ಗೊತ್ತದ. ಸಕಲ ಕಲಾ ಮಂಡಿತರಾಗಿಯೂ ಆ ಶಾಸ್ತ್ರದಲ್ಲಿ ಪಾರಂಗತರಾಗಿಯೂ ಶಬ್ದ ಪ್ರಯೋಗ ಮಾಡಿದಾನ. ಸಕಲ ಕಲಾ ಮಂಡಿತ ಅಂತ ಯಾರಿಗಂತಾರ ಅಂದಾಗ ಸಕಲ ಕಲೆಗಳು ಯಾವುವ ಅಂದ್ರೆ ಬಹಳ ಚಂದ ಉಪನಿಷತ್ತಿನೊಳಗೆ ಅದರ ವರ್ಣನ ಮಾಡಿದಾರೆ. ಅದರ ಸಲುವಾಗಿ ಯಾರಲ್ಲಿ ಸಕಲ ಕಲೆಗಳು ಇವೆಯೋ, ನಿಜಗೊಂಡ್ರು ಬಹಳ ಚಂದ ಹೇಳಿದ್ರು ಅವ್ರು. ಕರುಣೆ, ಸತ್ಕಲೆ, ಶಾಸ್ತ್ರ ಪರಿಣಿತೆ, ನಿರಾಸೆ, ಸುಗುಣ, ಸುಮುಖತ್ವ, ಸುಜ್ಞಾನಗಳ ಇರಲವನೇ ನಿಜಗೊಂಡ್ರು ಅದನ್ನ ಹೇಳಿದ್ರು. ಟೋಟಲಿ ಇಲ್ಲಿ ಅಭಿಪ್ರಾಯ ಏನು? ಏಕ ಜಗದ್ಗುರು, ಅವ ಸಕಲ ಕಲಾ ಸಂಪನ್ನನಾಗಿರ್ತಾನ, ಅವ ಭೂಮಿ ಮೇಲೆ ಸಾಕ್ಷಾತ್ ಪರಮಾತ್ಮನ ರೂಪದೊಳಗೆ ವ್ಯವಹಾರ ಮಾಡ್ತಿರ್ತಾನ ಅವ. ಐಸೇ ಹೇ ಸತ್ರಾಗುರು, ಯಣಸೂರು ಸಮರ್ಥ ರಾಮದಾಸ್ ಸ್ವಾಮಿಗಳು ಇಲ್ಲಿ ತನ ಸತ್ರಾಗುರುಗಳಾದು ನೋಡ್ರಿ ಅಂದ್ರೆ ಅವ್ರು. ಇವು 17 ಗುರುಗಳು. ಯಾಹಿ ವೆಗಳೆ ಆಣಿಕ ಗುರು, ಇವು 17 ಗುರು ಬಿಟ್ಟು ಬ್ಯಾರೆ ಗುರು ಆದನ ಅವ ಶ್ರೀ ಗುರು. ಇದು ಎಂತ ಮಾತ್ರಿ? 17 ಗುರುಗಳಿಗೆ ಬಿಟ್ಟು ವ್ಯಾಗಳೆ ಗುರು ಆದನ, ಅಂತ ಗುರುವನ್ನ ನೀನು ಆಶ್ರಯಿಸಲೇಬೇಕು.
ಆಗ ಮುಂದೆ ಬಂದು ಹೇಳ್ದ, ಏಕ ಸ್ವರೂಪ ಗುರು, ಏಕ ದೀಕ್ಷಾ ಗುರು, ಏಕ ಮಿಣತಿ ಪ್ರತಿಮಾ ಗುರು, ಏಕ ಮಣತಿ ಸ್ವಯ ಗುರು, ಆಪಲ ಆಪಣ. ಕೊನೆಗೆ ಬಂದು ಹೇಳ್ದ, ನಾ ಸ್ವತಃ ಸಿದ್ಧ ಗುರು ಇದ್ದ ಅಂತ ಆಪಲ ಆಪಣ ತಂತ ತಿಳ್ಕೊಂಡನ. ಈ ರೀತಿ ಜಗತ್ತಿನೊಳಗೆ ಗುರುಗಳು ಭಾಳ ಮಂದಿ ಆಧಾರ. ಇವರೆಲ್ಲರಿಂದ ನಿನಗೆ ಮುಕ್ತಿ ಆಯ್ತದೇನು ಅಂದ್ರೆ ಆಗಂಗಿಲ್ಲ. ನಿನಗೆ ಮುಕ್ತಿ ಆಗದ ಶ್ರೀ ಗುರುವಿನಿಂದನೇ ಸ್ಪಷ್ಟವಾಗಿ ಬರ್ಕೊಂಡು ಬಂದಿದ್ದಾರೆ. ಶ್ರೀ ಗುರು ವಚನೋಪದೇಶವನ್ನಾಲಿಸಿದ ಅಗಳಹುದು ನರರಿಗೆ ಮುಕುತಿ.